ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇತ್ತೀಚೆಗೆ ಬೆಂಗಳೂರಿನಲ್ಲಿ ಈ ಕ್ರೈಮ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಮರ್ಡರ್ ಪ್ರಕರಣಗಳಂತೂ ಹೆಚ್ಚಾಗೋದಿಕ್ಕೆ ಶುರುವಾಗಿಬಿಟ್ಟಿದೆ. ಕಾನೂನಿನ ಭಯ ಇಲ್ವೋ ಅಥವಾ ಏನು ಒಂದು ಕೂಡ ಅರ್ಥ ಆಗ್ತಿಲ್ಲ. ಹಾಗೆ ನಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂಥ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಇಂತಹ ಪ್ರಕರಣಗಳಲ್ಲಿ ಕೊಲೆ ಆದಂಥವರು ಕೊಲೆ ಮಾಡಿದಂಥವರು ಇಬ್ಬರೂ ಕೂಡ ನಮ್ಮ ರಾಜ್ಯದವರು ಅಥವಾ ಮೂಲತಃ ಬೆಂಗಳೂರಿನವರಾಗ್ಲಿ ಆಗಿರೋದಿಲ್ಲ. ಹೊರರಾಜ್ಯದಿಂದ ಬಂದು ಯಾರು ನಮ್ಮ ಬೆಂಗಳೂರಿನಲ್ಲಿ ಬದುಕನ್ನ ಕಟ್ಕೊಳ್ತಿರ್ತಾರೋ ಅಥವಾ ಇಲ್ಲಿ ನೆಲೆಸಿರ್ತಾರೋ ಅಂಥವರು ಇಂತಹ ಕೃತ್ಯದಲ್ಲಿ ಭಾಗಿಯಾಗ್ತಿದ್ದಾರೆ. ಅದರ ಕೆಟ್ಟ ಹೆಸರು ಅಥವಾ ಕುಖ್ಯಾತಿ ಯಾವುದಕ್ಕೆ ಹೇಳಿ? ಬೆಂಗಳೂರಿಗೆ. ರಾಷ್ಟ್ರ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಹಾಗಾಯಿತು, ಬೆಂಗಳೂರಿನಲ್ಲಿ ಇಂತಹ ಭೀಕರ ಕೃತ್ಯ ನಡೆಯಿತು ಅಂತ ನಿರಂತರವಾಗಿ ಸುದ್ದಿ ಪ್ರಸಾರ ಆಗೋದಕ್ಕೆ ಶುರುವಾಗುತ್ತೆ. ಯಾಕೆ ಈ ಮಾತನ್ನೇ ಹೇಳಿದೆ ಅಂದ್ರೆ, ಇದೀಗ ಮತ್ತೊಮ್ಮೆ ಬೆಂಗಳೂರು ಅದೇ ರೀತಿಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅತ್ಯಂತ ಭೀಕರವಾದಂಥ ಘಟನೆಗೆ ನಮ್ಮ ಬೆಂಗಳೂರು ಸಾಕ್ಷಿಯಾಗಿದೆ. ಒನ್ಸ್ ಅಗೇನ್ ಈ ಕೃತ್ಯದಲ್ಲಿ ಭಾಗಿಯಾದಂಥವರು ಕೂಡ ಮೂಲತಃ ಬೆಂಗಳೂರಿನವರಾಗ್ಲಿ ಅಥವಾ ಕರ್ನಾಟಕದವರಾಗ್ಲಿ ಅಲ್ಲ, ಇಬ್ಬರೂ ಕೂಡ ಹೊರರಾಜ್ಯದವರೇ. ಅದರ ಕುಖ್ಯಾತಿ ಮಾತ್ರ ನಾನು ಆಗ್ಲೇ ಹೇಳಿದ ಹಾಗೆ ನಮ್ಮ ಬೆಂಗಳೂರಿಗೆ. ಬಂಧುಗಳೇ, ಇಲ್ಲಿ ಏನಾಗಬಿಟ್ಟಿತ್ತು ಅಥವಾ ಯಾವ ಕಾರಣಕ್ಕಾಗಿ ಈ ಪ್ರಕರಣ ಈ ಪರಿಯಾಗಿ ಸದ್ದು ಮಾಡ್ತಾ ಇದೆ ಅಂದ್ರೆ, ಗಂಡ ಹೆಂಡತಿಯನ್ನ ಭೀಕರವಾಗಿ ಕೊಲೆ ಮಾಡಿದ್ದ, ಇದು ಒಂದು ಪಾರ್ಟ್. ಆದ್ರೆ ಅದಾದ ಬಳಿಕ ಆಕೆಯ ದೇಹವನ್ನ ಸೂಟ್ ಕೇಸ್ ಒಳಗಡೆ ತುಂಬಿಟ್ಟು ಆತ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಆಕೆಯ ಕಾಲೆಲ್ಲವನ್ನು ಕೂಡ ಮುರಿದು ಆಕೆಯ ದೇಹವನ್ನ ಸಂಪೂರ್ಣವಾಗಿ ಮಡಚುವ ಸ್ಥಿತಿಗೆ ತಂದು ಅದಾದ ಬಳಿಕ ಸೂಟ್ ಕೇಸ್ನ ಒಳಗಡೆ ತುಂಬಿಟ್ಟು ಆತ ಎಸ್ಕೇಪ್ ಆಗಿದ್ದಾನೆ. ಬರೋಬ್ಬರಿ ಹದಿನಾರು ಗಂಟೆಗಳ ಬಳಿಕ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಸದ್ಯ ಆತನನ್ನ ಪೊಲೀಸರು ಬಂಧಿಸಿದ್ದಾರೆ. ಒಂದಷ್ಟು ಪ್ರಾಥಮಿಕ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಆತ ಯಾವ ಕಾರಣಕ್ಕಾಗಿ ಈ ಕೃತ್ಯವನ್ನ ಎಸಗಿದ್ದೆ ಅನ್ನೋದನ್ನು ಕೂಡ ಬಾಯ್ಬಿಟ್ಟಿದ್ದಾನೆ. ಏನಿದು ಪ್ರಕರಣ ಎನ್ನುವಂಥ ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅದರ ಮಾಹಿತಿ ಅಥವಾ ಅರಿವು ನಮಗೆ ಇರಬೇಕಾಗತ್ತೆ. ಬಂಧುಗಳೇ, ಆತನ ಹೆಸರು Rakesh ಅಂತ, ಮೂವತ್ತೈದರಿಂದ ಮೂವತ್ತ ಆರರ ವಯಸ್ಸಿನ ಆಸುಪಾಸು, ಮೂಲತಃ ಮಹಾರಾಷ್ಟ್ರದವನು. ಆಕೆಯ ವಯಸ್ಸು ಗೌರಿ, ಆಕೆಯ ಹೆಸರು ಗೌರಿ ಅಂತ, ಮೂವತ್ತೆರಡರಿಂದ ಮೂವತ್ಮೂರ ವಯಸ್ಸಿನ ಆಸುಪಾಸು, ಆಕೆಯು ಕೂಡ ಮಹಾರಾಷ್ಟ್ರದವರು. ಇಬ್ಬರು ಕೂಡ ಹೆಚ್ಚು ಕಡಿಮೆ ಎರಡು ವರ್ಷದ ಹಿಂದೆ ಮದುವೆ ಆಗಿದ್ದಾರೆ. ಒಂದು ತಿಂಗಳಿನಿಂದ ಬೆಂಗಳೂರಿನ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯ ದೊಡ್ಡ ಕಮ್ಮನಹಳ್ಳಿಯ ಅಮುದಾ ಎನ್ನುವಂಥ ಅಪಾರ್ಟ್ಮೆಂಟ್ನಲ್ಲಿ ಇಬ್ಬರು ಕೂಡ ವಾಸ ಮಾಡ್ತಾ ಇದ್ರು. ಈ Rakesh ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರಂತೆ. ಕೈತುಂಬ ಸಂಬಳ ಇತ್ತು, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಇತ್ತ ಗೌರಿ ಕೂಡ ಪದವೀಧರೆ, ನೋಡೋದಿಕ್ಕೂ ಕೂಡ ಸ್ಫುರದ್ರೂಪಿ ಹೆಣ್ಣುಮಗಳು, ಮಾಸ್ ಕಮ್ಯುನಿಕೇಶನ್ ಅದನ್ನ ಮುಗಿಸಿರ್ತಾರೆ. ಅದಾದ ಬಳಿಕ ನಿರಂತರವಾಗಿ ಕೆಲಸವನ್ನ ಹುಡುಕಾಡ್ತಿರ್ತಾರಂತೆ. ಆದ್ರೆ ಅವರಿಗೆ ಇಲ್ಲಿವರೆಗೂ ಕೂಡ ಕೆಲಸ ಸಿಕ್ಕಿರೋದಿಲ್ಲ. ಆದ್ರೆ ಕೆಲಸವನ್ನ ಒಂದು ರೀತಿಯಲ್ಲಿ ಬೇಕೇ ಬೇಕು ಅಂತ ಪರಿತಪಿಸ್ತಾರಲ್ಲ, ಅಂತಹ ಮನಸ್ಥಿತಿಯಲ್ಲಿ ಗೌರಿ ಇರ್ತಾರೆ. ಅದಕ್ಕೋಸ್ಕರ ನಿರಂತರವಾದಂತಹ ಪ್ರಯತ್ನ ಮುಂದುವರಿತಾ ಇರುತ್ತೆ. Rakesh ಗೆ ವರ್ಕ್ ಫ್ರಮ್ ಹೋಮ್, ಆಫೀಸಿಗೆ ಹೋಗುವಂತ ಅವಶ್ಯಕತೆ ಇರೋದಿಲ್ಲ. ಆತ ಮನೆಯಿಂದಲೇ ಕೆಲಸವನ್ನ ಮಾಡ್ತಿರ್ತಾನೆ. ಬಂಧುಗಳೇ, ಇಲ್ಲಿ ಒಂದು ವಿಚಾರವನ್ನ ಸೇರಿಸ್ಬಿಡ್ತೀನಿ, ಯಾಕಂದ್ರೆ ತುಂಬಾ ಜನರಿಗೆ ಇದು ಅನ್ವಯ ಆಗುತ್ತೆ. ಆ ಕಾರಣಕ್ಕಾಗಿ ಈ ಆಫೀಸಿಗೆ ಹೋಗುವಂತ ಸಂದರ್ಭದಲ್ಲಿ ಗಂಡ ಹೆಂಡತಿ ಏನ್ ಅಂದ್ಕೊಳ್ತಿರ್ತಾರೆ ಅಂದ್ರೆ, ನಾವಿಬ್ರು ಕೂಡ ಭೇಟಿ ಆಗೋದಿಕ್ಕೆ ಅಥವಾ ಮಾತಾಡೋದಿಕ್ಕೆ ಟೈಮ್ ಸಿಗ್ತಾ ಇಲ್ಲ, ನಾವು ಆಫೀಸಲ್ಲೇ ಬಹುತೇಕ ಸಮಯವನ್ನ ಕಳೀತಿದ್ದೀವಿ, ಈ ರೀತಿಯಾಗಿ ಯೋಚನೆ ಮಾಡ್ತಿರ್ತಾರೆ. ಅದೇ ಈ ವರ್ಕ್ ಫ್ರಮ್ ಹೋಮ್ ಆದಂಥ ಸಂದರ್ಭದಲ್ಲಿ ಎಲ್ರಿಗೂ ಹಾಗಾಗತ್ತೆ ಅಂತಲ್ಲ, ಒಂದಷ್ಟು ಮಂದಿಗೆ ಏನಾಗ್ಬಿಡುತ್ತೆ, ಅದೇ ಟಾಕ್ಸಿಕ್ ಎನ್ನುವ ರೀತಿಯಲ್ಲಿ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ಅಂದ್ರೆ ಪ್ರತಿದಿನ ಗಂಡ ಹೆಂಡತಿ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಟೈಮನ್ನು ಬಹುತೇಕ ಸಂದರ್ಭ ಸ್ಪೆಂಡ್ ಮಾಡ್ತಿರ್ತಾರೆ. ಆಗ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಭಿನ್ನಾಭಿಪ್ರಾಯ, ಮನಸ್ತಾಪ, ಗಲಾಟೆ ಅಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಈ ಆಫೀಸಿಗೆ ಹೋಗುವ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಅವ್ರು ಕಚೇರಿಗೆ ಹೋದಾಗ ನಾಲ್ಕೈದು ಜನರನ್ನು ಭೇಟಿ ಆಗ್ತಿರ್ತಾರೆ, ನಾಲ್ಕೈದು ಹೊಸ ವಿಚಾರಗಳನ್ನು ಕೇಳ್ತಿರ್ತಾರೆ. ಹೀಗಾಗಿ ಬೇರೆ ಬೇರೆ ವಿಚಾರಗಳು ತಲೆಗೆ ಬರುವಂತಹ ಕಾರಣಕ್ಕಾಗಿ ಇಂತಹ ಮನೆಯ ಸಮಸ್ಯೆ ಅಥವಾ ಮನೆಯ ಗಲಾಟೆ ದೊಡ್ಡದಾಗೋದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಆದ್ರೆ ಮನೆಯಲ್ಲೇ ಇದ್ದ ಸಂದರ್ಭದಲ್ಲಿ ಬೇರೆ ವಿಚಾರಗಳು ಯಾವುದು ಕೂಡ ತಲೆಗೆ ಹೋಗ್ತಿರೋದಿಲ್ಲ, ಯಾರನ್ನೂ ಕೂಡ ನೋಡ್ತಿರೋದಿಲ್ಲ. ಹೆಂಡತಿ ಮುಖನ ಗಂಡ, ಗಂಡನ ಮುಖನ ಹೆಂಡತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡುವಂತಹ ಕಾರಣಕ್ಕಾಗಿ ಒಂದಷ್ಟು ಜನರಿಗೆ ಅದೇ ಒಂದು ರೀತಿಯಲ್ಲಿ ಹಿಂಸೆ ಅನ್ನೋದಕ್ಕೆ ಶುರುವಾಗಿಬಿಡುತ್ತೆ. ಸಣ್ಣ ಪುಟ್ಟ ವಿಚಾರಗಳು ಕೂಡ ಬೇರೆ ಬೇರೆ ರೂಪವನ್ನು ಪಡೆಯೋದಕ್ಕೆ ಶುರುವಾಗುತ್ತೆ. ಇವರ ಬದುಕಿನಲ್ಲೂ ಕೂಡ ಹಾಗೆ ಆಗಿತ್ತು ಎನ್ನುವಂಥ ಸಂಗತಿ ಈಗ ಗೊತ್ತಾಗ್ತಾ ಇದೆ. ಗಂಡ ಹೆಂಡತಿಗೆ ಸಣ್ಣ ಪುಟ್ಟ ವಿಚಾರಕ್ಕೆ ಮನಸ್ತಾಪ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಜೋರಾಗ್ತಾ ಇತ್ತು. ಹೀಗಿರುವಂತ ಸಂದರ್ಭದಲ್ಲಿ ಗೌರಿ ಕೆಲಸವನ್ನ ಹುಡುಕ್ತಾ ಇದ್ರಲ್ಲ, ಆ ಕೆಲಸ ಹುಡುಕುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿಗೆ ಮಾರ್ಚ್ ಇಪ್ಪತ್ತ ಆರನೇ ತಾರೀಕು ರಾತ್ರಿ ಅಡುಗೆ ಮಾಡುವಂತ ಸಂದರ್ಭದಲ್ಲಿ ಗಲಾಟೆಯ ರೂಪವನ್ನ ಪಡೆದುಕೊಂಡಿದೆ. ಜೋರ್ ಜೋರಾಗಿ ಜಗಳ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. Rakesh ಗೌರಿಗೆ ಒಂದು ಹೊಡೆತವನ್ನ ಹೊಡೆದಿದ್ದಾರಂತೆ. ಆಗ ಗೌರಿ ತನ್ನ ಕೈಯಲ್ಲಿದ್ದಂಥ ಚಾಕುವನ್ನ Rakesh ಕಡೆಗೆ ಎಸಿತಾರಂತೆ. Rakesh ನ ದೇಹಕ್ಕೆ ಸಣ್ಣದ ಗಾಯ ಆಗಿಬಿಡುತ್ತಂತೆ. ಅದರಿಂದ ಆತ ವಿಪರೀತ ಸಿಟ್ಟಿಗೆದ್ದು ಬಿಟ್ಟು Rakesh ಗೌರಿಗೆ ಮನಸ್ಸಿಗೆ ಬಂದ ಹಾಗೆ ಆತ ಚುಚ್ಚು ಬಿಟ್ಟಿದ್ದಾನೆ, ಕುತ್ತಿಗೆಯನ್ನ ಸೀಳಿ ಬಿಟ್ಟಿದ್ದಾನೆ. ಆತ ಆ ಕೋಪಕ್ಕೆ ಆ ಕೃತ್ಯವನ್ನ ಎಸಗಿದ್ನೋ ಅಥವಾ ಮೊದಲೇ ಈ ರೀತಿಯಾಗಿ ಏನಾದರೂ ಪ್ಲಾನ್ ಅನ್ನ ಮಾಡಿಕೊಂಡಿದ್ದು ಆ ಜಗಳ ಆತನಿಗೆ ಒಂದು ಸಣ್ಣ ನೆಪದ ರೀತಿಯಲ್ಲಿ ಆಯ್ತೋ ಅದ್ಯಾವುದು ಕೂಡ ಗೊತ್ತಿಲ್ಲ. ಆತನನ್ನ ಬಂಧಿಸಿದಂಥ ಸಂದರ್ಭದಲ್ಲಿ ಪೊಲೀಸರು ಕಲೆ ಹಾಕಿರುವಂತ ಪ್ರಾಥಮಿಕ ಮಾಹಿತಿ ಇನ್ನಷ್ಟೇ ವಿಚಾರ ಗೊತ್ತಾಗಬೇಕಿದೆ. ಅಂದ್ರೆ ಗೌರಿ ಕೆಲಸವನ್ನ ಹುಡುಕ್ತಾ ಇದ್ದಿದ್ದೇ ಈತನಿಗೆ ಸಮಸ್ಯೆ ಆಗಿತ್ತು ಅಥವಾ ಗೌರಿ ಕೆಲಸಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಈತನಿಗೆ ಸಮಸ್ಯೆ ಆಗಿತ್ತೋ ಯಾವುದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಗೌರಿಯ ಪ್ರಾಣವನ್ನ ಆತ ಅತ್ಯಂತ ಭೀಕರವಾಗಿ ತೆಗೆದು ಬಿಟ್ಟಿದ್ದಾನೆ. ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ಸಂಸಾರ ಮಾಡಿದಂತಹ ಪತ್ನಿಯ ಪ್ರಾಣವನ್ನ ಇಷ್ಟು ಈಸಿಯಾಗಿ ತೆಗೆಯೋದಿಕ್ಕೆ ಅದು ಹೇಗೆ ಯೋಚನೆ ಬರುತ್ತೆ ಅಥವಾ ಅದು ಹೇಗೆ ಮನಸ್ಸು ಬರುತ್ತೆ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಈ ಕೃತ್ಯವನ್ನ ಎಸಗಿದ್ನ. ಅದಾದ ಬಳಿಕ ಏನು ಮಾಡ್ತಾನೆ, ಮನೆಯಲ್ಲಿ ಇದ್ದಂಥ ಒಂದು ಟ್ರಾಲಿ ಸೂಟ್ ಕೇಸನ್ನ ತೆಗಿತಾನೆ. ತೆಗೆದು ಅದರ ಒಳಗಡೆ ಹೇಗೋ ಕಷ್ಟಪಟ್ಟು ಆಕೆ ದೇಹವನ್ನು ತುಂಬ್ತಾನೆ. ಕಾಲನ್ನು ಮುರಿದು ಬಿಟ್ಟಿದ್ದಂತೆ, ಹಾಗೆ ದೇಹವನ್ನು ಕೂಡ ನೀಟಾಗಿ ಮಡಚಿ ಆ ಬ್ಯಾಗ್ನ ಒಳಗಡೆ ತುಂಬಿದ್ದಾನೆ. ಅದಾದ ಬಳಿಕ ರಕ್ತದ ಕಲೆ ಎಲ್ಲವೂ ಕೂಡ ಇತ್ತಲ್ಲ, ಅದನ್ನ ನೀಟಾಗಿ ತೊಳೆಯುವಂತ ಕೆಲಸವನ್ನ ಮಾಡಿದ್ದಾನೆ. ಅದಾದ ನಂತರ ಆ ಟ್ರಾಲಿ ಬ್ಯಾಗ್ ಅನ್ನ ಎತ್ಕೊಂಡು ಹೋಗೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಶವವನ್ನು ವಿಲೇವಾರಿ ಮಾಡಬೇಕು ಅಥವಾ ಎಲ್ಲಾದ್ರೂ ಎಸ್ತು ಎಸ್ಕೇಪ್ ಆಗಿಬಿಡಬೇಕು ಅನ್ನೋದು ಆತನ ಪ್ಲಾನ್ ಆಗಿತ್ತು. ಆದ್ರೆ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಅದ್ರೊಳಗಡೆ ವಿಪರೀತ ಬ್ಲಡ್ ಇತ್ತು ಅಥವಾ ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದಷ್ಟು ಸಮಸ್ಯೆ ಆಯಿತು ಆತನಿಗೆ, ತಗೊಂಡು ಹೋಗೋದಕ್ಕೆ ಆತನಿಗೆ ಸಾಧ್ಯ ಆಗಿಲ್ಲ. ಅದಾದ ಬಳಿಕ ರಾತ್ರಿ ಹನ್ನೆರಡು ಹನ್ನೆರಡು ಮೂವತ್ತರ ಸುಮಾರಿಗೆ ಆತನ ಕಾರ್ನಲ್ಲಿ ಆತ ಸೀದಾ ಪುಣೆಗೆ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ.
ಅದಾದ ಬಳಿಕ ಮಾರನೇ ದಿನ ಏನು ಮಾಡಿಬಿಟ್ಟಿದ್ದಾನೆ, ಆತನಿಗೆ ಆತಂಕ ಜಾಸ್ತಿ ಆಗಿಬಿಟ್ಟಿದೆ. ಹೀಗಾಗಿ ಗೌರಿ ಮನೆಯವರಿಗೆ ಫೋನ್ ಮಾಡಿದ್ದಾನೆ. ಮನೆಯವರಿಗೆ ಫೋನ್ ಮಾಡಿ, ನೋಡಿ ನಿಮ್ಮ ಮಗಳು ಈ ರೀತಿಯಾಗಿ ಪ್ರಾಣವನ್ನ ಕಳ್ಕೊಂಡಿದ್ದಾಳೆ ಅಂತ ಹೇಳಿದ್ದಾನೆ. ಅಂದ್ರೆ ನಾನು ಪ್ರಾಣವನ್ನ ತೆಗೆದೆ ಅಂತ ಹೇಳಿಲ್ಲ, ಅದರ ಬದಲಾಗಿ ಆಕೆಯ ಪ್ರಾಣವನ್ನ ಕಳ್ಕೊಂಡಿದ್ದಾಳೆ ಎನ್ನುವ ರೀತಿಯಲ್ಲಿ ಆತ ಕತೆ ಕಟ್ಟಿದ್ದಾನೆ. ಆತ ಮನೆಯಿಂದ ಎಸ್ಕೇಪ್ ಆಗೋಕ್ಕೂ ಮುನ್ನ ಗೌರಿಯ ಫೋನನ್ನು ಕೂಡ ಸ್ವಿಚ್ ಆಫ್ ಮಾಡಿರ್ತಾನೆ. ಅದಾದ ಬಳಿಕ ಆತ ಈ ರೀತಿಯಾಗಿ ಪೋಷಕರಿಗೆ ಹೇಳ್ತಾನೆ. ಜೊತೆಗೆ ಆ ಮನೆಯ ಕೆಳಗಡೆ ರಾಜಸ್ಥಾನ ಮೂಲದವರೊಬ್ಬರು ವಾಸ ಇರ್ತಾರೆ. ಬೆಂಗಳೂರಿನ ದೊಡ್ಡ ಕೊಮ್ಮನಹಳ್ಳಿ ಅಪಾರ್ಟ್ಮೆಂಟ್ ಇರ್ತಾರೆ, ಅದರ ಕೆಳಗಡೆ ಮನೆಯಲ್ಲಿ ಅಥವಾ ಕೆಳಗಡೆ ಫ್ಲಾಟ್ನಲ್ಲಿ. ಅವ್ರಿಗೆ ಫೋನ್ ಮಾಡಿ, ನೋಡಿ ನನ್ನ ಫೋನನ್ನು ಗೌರಿ ಪಿಕ್ ಮಾಡ್ತಿಲ್ಲ, ಏನೋ ಎಡವಟ್ಟಾಗಿರುವಂಥ ಸಾಧ್ಯತೆ ಇದೆ, ನೀವು ಒಮ್ಮೆ ಹೋಗಿ ಚೆಕ್ ಮಾಡಿ ಎನ್ನುವ ರೀತಿಯಲ್ಲಿ ಆತ ಹೇಳಿರ್ತಾನೆ. ಅವ್ರಿಗೆ ಯಾಕೋ ಅನುಮಾನ ಬಂದು ಸೀದಾ ಅವರು ಕೂಡ ಪೊಲೀಸರಿಗೆ ಫೋನನ್ನು ಮಾಡ್ತಾರೆ, ಇನ್ಫಾರ್ಮನ್ನು ಮಾಡ್ತಾರೆ. ಆತ ಗೌರಿ ಪೋಷಕರು ಕೂಡ ಮಹಾರಾಷ್ಟ್ರದ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಮಹಾರಾಷ್ಟ್ರ ಪೊಲೀಸರು ಸೀದಾ ಬೆಂಗಳೂರಿನ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸ್ತಾರೆ. ಪೊಲೀಸರು ಬಂದು ಮನೆ ಒಳಗಡೆ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ವಾಶ್ರೂಮ್ ಬಳಿ ಸೂಟ್ ಕೇಸ್ನಲ್ಲಿ ಗೌರಿಯ ದೇಹ ಪತ್ತೆಯಾಗತ್ತೆ. ಬರೋಬ್ಬರಿ ಹದಿನಾರು ಗಂಟೆಗಳ ಬಳಿಕ ಈ ಕೃತ್ಯ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ. ಇಷ್ಟ ಆಗ್ತಾ ಇದ್ದ ಹಾಗೆ ಆತ ಫೋನನ್ನು ಸ್ವಿಚ್ ಆಫ್ ಮಾಡ್ಕೊಂಡಿರ್ಲಿಲ್ಲ. ನಾನು ಹೇಗೋ ಪೊಲೀಸರಿಗೆ ಸಿಕ್ಕಾಕೊಳ್ತೀನಿ ಅನ್ನೋದು ಆತನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಹೀಗಾಗಿ ಫೋನನ್ನು ಆನ್ ಇಟ್ಕೊಂಡಿರ್ತಾರೆ. ಹೀಗಾಗಿ ಸಿ ಡಿ ಆರ್ ಆಧಾರದ ಮೇಲೆ ಆತನನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಹಾಗೆ ಈಗ ಒಂದು ಮಾಹಿತಿ ಸಿಗ್ತಾ ಇದೆ, ಆತ ಪೊಲೀಸರ ಕೈಗೆ ಸಿಗೋಕು ಮುನ್ನ ವಿಷವನ್ನ ಸೇವಿಸಿ ಬಿಟ್ಟಿದ್ನಂತೆ ಆತಂಕದಿಂದ. ಹೀಗಾಗಿ ಪೊಲೀಸರು ಆತನಿಗೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಟ್ಟು ಅದಾದ ಬಳಿಕ ಬೆಂಗಳೂರಿಗೆ ಕರ್ಕೊಂಡು ಬರ್ತಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಒಟ್ಟಾರೆ ನೋಡಿ ಎಂತಹ ಭೀಕರ ಕೃತ್ಯ ಅಂತ. ಸದ್ಯ ಬೆಂಗಳೂರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಇತ್ತೀಚೆಗಂತೂ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಯಾವ ಕಾರಣಕ್ಕಾಗಿಯೂ ಅರ್ಥ ಆಗ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.